ಪಿಕ್ ನೋಡಿಬಿಡಿ, ಮೇಲೆ ನೋಡಿ, ರಾತ್ರಿ 2:30, ಇನ್ನೂ ನಿದ್ದೆ ಮಾಡಿಲ್ಲ. As usual morning, good morning, welcome back to my channel. Poha ಅಂದರೆ ಅವಲಕ್ಕಿ ಉಪ್ಪಿಟ್ಟು, ಗಟ್ಟಿ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೊರಟೆ. ಆಯಿಲ್ ಹಾಕ್ಕೊಂಡೆ, ಜೀರಿಗೆ, ಸಾಸಿವೆ, ಆಯಿಲ್ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಮತ್ತು ಕಡಲೆ ಬೀಜ ಹಾಗೂ ಹುರ್ಗಡ್ಲೆ ಹಾಕ್ಕೊಂಡೆ. ನಂತರ ಒಣಮೆಣ್ಸಿನ್ಕಾಯಿ, ರೆಡ್ ಚಿಲ್ಲಿ, ಬೆಳ್ಳುಳ್ಳಿ ಜಜ್ಜಿದ್ದು ಮತ್ತು ಕರಿ ಲೀವ್ಸ್ ಹಾಕ್ಕೊಂಡೆ. ಈಗಾಗಲೇ 8 o'clock ಆಯಿತು. ಇದೆಲ್ಲ ಫ್ರೈ ಆದ ನಂತರ ಗ್ರೀನ್ ಚಿಲ್ಲಿ ಹಾಕ್ಕೊಂಡೆ, ಮತ್ತು ಆನಿಯನ್ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಬಿಡ್ತೀನಿ. ಮನುಷ್ಯರಿಗೆ ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದರೆ, ಯಾವುದೋ ವಿಷಯ ಮಾತಾಡೋಕ್ಕೋಸ್ಕರ ಏನೋ ವಿಷಯ ತೊಗೊಂಡು ಬ್ಲಾಗ್ ನೋಡಿ ಬರ್ತಾರೆ. It's okay, ಅವ್ರ ಲೈಫಲ್ಲಿ ಏನೆಲ್ಲ ಆಗಿರುತ್ತೆ ಮತ್ತು ನಮ್ಮ ಲೈಫಲ್ಲಿ ಇಂಟರ್ಫಿಯರ್ ಮಾಡ್ತಾರೆ, ನೋ ಪ್ರಾಬ್ಲಮ್. ಉತ್ತರ ಕೊಡೋಕ್ಕೆ ನಮಗೂ ಬರುತ್ತೆ, ಕೊಟ್ಟಿರ್ತೀನಿ. ಸೊ ಡಿಸ್ಟರ್ಬ್ ಮಾಡಿ ಬಿಟ್ಬಿಡ್ತಾರೆ. ಸೊ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಟೊಮೊಟೊ ಹಾಕ್ಕೊಂಡೆ, ಹಣ್ಣಾದ ಹುಳಿ ಟೊಮೊಟೊ ಹಾಕ್ಕೊಂಡೆ, ಸ್ವಲ್ಪ ಜಾಸ್ತಿನೇ, ಯಾಕೆಂದರೆ ತುಂಬ ಟೇಸ್ಟ್ ಆಗುತ್ತೆ. ಇವತ್ತು ನನಗೆ ಏನು ತಿಂಡಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಅನಿಸ್ಲಿಲ್ಲ. ಅಕ್ಕಿ ನೆನೆ ಹಾಕಿದ್ದೆ ರಾತ್ರಿ, ದೋಸೆ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆದ್ದು ಮಾಡುವಷ್ಟು ಕೆಪಾಸಿಟಿ ಇರಲಿಲ್ಲ ನನಗೆ, ತುಂಬಾ ಟಯರ್ಡ್ ಇತ್ತು, ನಿದ್ದೆ ಇರಲಿಲ್ಲ, ತಲೆನೋವು. ಸೊ ಹಾಗಾಗಿ ಇಲ್ಲಿ ಮಸಾಲೆ, ಬೇಸಿಕ್ ಮಸಾಲೆ ಹಾಕ್ಕೊಂಡೆ, red chilli powder, coriander powder ಮತ್ತು ಟರ್ಮರಿಕ್ ಪೌಡರ್ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ.
ನನಗೆ ತುಂಬ ಹೊಗಳ್ತಾರಲ್ಲ, ನೀನು ಹಾಗೆ ನೀನು ಹೀಗೆ, ನನಗೆ ಆವಾಗಲೇ ಅನಿಸುತ್ತೆ ಏನೋ ಒಂದಿದೆ ಇದರಲ್ಲಿ ಅಂತ. ನಾನು ಹೇಗೆ, ನಾನು ಹೇಗಿದ್ದೀನಿ ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ, ನನ್ನಷ್ಟು ಚೆನ್ನಾಗಿ ಯಾರಿಗೆ ಗೊತ್ತಿರುತ್ತಲ್ವ. ನಾನು ಹೇಗೆ, ನಾನು ಎಲ್ಲಿ ಸರಿಯಾಗಿ ಮಾಡ್ತೀನಿ, ಎಲ್ಲಿ ಸರಿಯಾಗಿಲ್ಲ ಅಂತ.
ಕೇಳೋರಾಗಲಿ ಬಂದು ಹೇಳೋರಾಗಲಿ, ಕೆಟ್ಟವರೋ ಒಳ್ಳೆಯವರು ಅಂತ ನಾನು ಜಡ್ಜ್ ಮಾಡೋಕ್ಕೆ ನಾನು ಯಾರೂ ಅಲ್ಲ. ನಾನು ಯಾರ ವಿಷಯದಲ್ಲೂ ಮಾತಾಡಲ್ಲ. ಸೊ ನನ್ನ ವಿಷಯದಲ್ಲೂ ಯಾರೂ ಮಾತಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೆ. ನಾನು ಯಾರ ಹತ್ರ ಆದರೂ ಬಂದು ಏನು ಎಂತ ಯಾಕೆ ಅಂತ ಕೇಳಿದ್ನಾ? ಇಲ್ಲ ಅಲ್ವಾ? ನಾನು ಕೇಳಲ್ಲ, ನನ್ನ ಹತ್ರ ಹೇಳೋದು ಬೇಡ, ನನಗಿಷ್ಟ ಇಲ್ಲ ಕೇಳಲಿಕ್ಕೆ. ಮತ್ತಿಲ್ಲಿ ಗರಂ ಮಸಾಲೆ ಹಾಕ್ಕೊಂಡೆ. ನಂತರ ಈಗ ಪೋಹ ಹಾಕ್ಕೊಂಡಿದ್ದೀನಿ. ಪೋಹ ಅಂದರೆ ಅವಲಕ್ಕಿ, <clears throat> ಗಟ್ಟಿ ಅವಲಕ್ಕಿ. ಸೊ ಅದನ್ನು ಸ್ವಲ್ಪ ನೆನೆ ಹಾಕಿದ್ದೆ, ಒಂದು 5 ನಿಮಿಷದಷ್ಟು. ನಾನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಒಂದು 5 ನಿಮಿಷ ಹಾಕ್ತೀನಿ, ಮತ್ತು ನೀರು ಸೋಸಿ ಇಟ್ಬಿಡ್ತೀನಿ. ಈಗ ಅದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಂತರ ಅದಕ್ಕೆ ಕಾರಿಯಾಂಡರ್ ಲೀವ್ಸ್ ಹಾಕೋತೀನಿ. ಯಾರಾಗಲಿ ನಂಗೆ ಗೊತ್ತು ಒಳ್ಳೆಯವರೇ, ಯಾರೋ ಹೇಳಿದ ಮಾತು ಕೇಳಿ ಕೇಳ್ತೀರಾ ಅಂತ. ಬೇಡ, ಇನ್ನೊಬ್ಬರ ವಿಷಯ ಕೇಳಬೇಡಿ. ನೀವು ನನಗೆ ಸಿಗ್ತೀರಾ ಅಲ್ವಾ ಯಾವಾಗಲೂ? ನಾನು ಯಾವತ್ತಾದರೂ ಕೇಳಿದ್ದೀನ ಏನಾದರೂ? ನಿಮಗೆ ಗೊತ್ತು ಅಂತ ನಂಗೆ ಗೊತ್ತಿದ್ದರೂ ಕೇಳ್ತೀನ? ನನಗೆ ಎಲ್ಲಿಂದ ವಿಷಯ ಸಿಗಬೇಕು ಅಲ್ಲಿಂದ ಸಿಗುತ್ತೆ. ಇಲ್ಲಿ ತುಪ್ಪ ಹಾಕಿದೆ, ಮತ್ತು ಜೊತೇಲಿ ಕಾರಿಯಾಂಡರ್ ಲೀವ್ಸ್ ಹಾಕ್ಕೊಂಡೆ. ಅಂದರೆ ಫ್ಲೇವರಿಗೆ ತುಪ್ಪದ ಫ್ಲೇವರ್ ಇರುತ್ತೆ, ಹೆಲ್ತಿಗೂ ಒಳ್ಳೆಯದು. ಸೊ ಹಾಗಾಗಿ ಮತ್ತು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ. ಇದು ಮುಚ್ಚಿಡೋಕ್ಕೆ ಹೋಗಿರೋದಾಯ್ತಾ, ಇದು ಇದ್ರೊಳಗೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಬಟ್ ಈಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಹಾಕೋತಾ ಇದ್ದೀನಿ. ಸೊ ಹಾಗಾಗಿ ನೀವು ಕೆಟ್ಟೋರಾಗಕ್ಕೆ ಹೋಗಬೇಡಿ. ಯಾರ ಲೈಫಿಂದ ಏನು ವಿಷಯ ಕೇಳಿ ಕೂಡ ಮಾತಾಡೋಣ, ನಂದು ನಿಮ್ಮದು ವಿಷಯ ಮಾತಾಡೋಣ. ಅದು ಬಿಟ್ಟು ಇನ್ನೊಬ್ಬರ ವಿಷಯದಲ್ಲಿ ಅವ್ರು ಕೇಳಿದ್ರು ಅಂತ ನೀವು ನಮ್ಮ ಹತ್ರ ಏನೂ ಕೇಳೋಕ್ಕೆ ಬರಬೇಡಿ. ನಾನು ನಿಮ್ಮ ಹತ್ರ ಏನೂ ಕೇಳೋಕ್ಕೆ ಬಂದಿಲ್ಲ. ನನಗೆ ಅದು ನಂದು ಅಂತ ಆಗಿದ್ದರೆ ನನ್ನ ಲಾಸ್ಟಿಗೆ ನೀವೇ ಕೆಟ್ಟವರಾಗೋದು, ನೀವು ಹೊರಗಿನವರಾಗೋದು. ನಾವು ಯಾವತ್ತೂ ಹೊರಗಿನವರಾಗಲ್ಲ, ನಾವು ನಮ್ಮದು ಯಾವತ್ತಿದ್ರೂ ನಮ್ಮದೇ ಅಲ್ವಾ? ಸೊ ಒಂದಲ್ಲ ಒಂದು ದಿವಸ ಎಷ್ಟೋ ಸಲ ಇಂಥದ್ದೆಲ್ಲ ಆಗೋಯ್ತು. ಇವತ್ತು ನಾವೇ ಜೊತೇಲಿರೋದು, ನಾವೇ ಜೊತೇಲಿದ್ದಿದ್ದು, ಯಾರಿಗೇನಾದ್ರು ಮಾಡ್ಕೊಳಕ್ಕಾಯ್ತಾ? ಇಲ್ಲ. ಸೊ ಹಾಗಾಗಿ ಅವ್ರವ್ರದ್ದು ನೋಡ್ಕೊಂಡು ಅವ್ರವ್ರು ಆರಾಮಾಗಿ. ಆ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಹಾಕಿದೆ, ಜೊತೇಲಿ ಆ್ಯಪಲ್ ಇಟ್ಟೆ, ಒಂದು ಎಗ್ ಇಟ್ಟೆ. ಮತ್ತು ಇವನಿಗೆ ಒಂದು ಚಪಾತಿ ಮಾಡಿಕೊಂಡು ಒಂದು ಎಗ್ ಸ್ಪ್ರೆಡ್ ಮಾಡಿಕೊಂಡು ಬಾಕ್ಸಿಗೆ ಹಾಕಿದೆ. ಒಂದು ಯಾಕೆ ಹಾಕಿದೆ ಅಂದರೆ ಅವನಿಗೆ ಪೋಹ ತುಂಬ ಇಷ್ಟ ಆಗಿತ್ತು, ಅವಲಕ್ಕಿ ಉಪ್ಪಿಟ್ಟು. ಅದು ಮಮ್ಮಿ ಮತ್ತೆ ಬಾಕ್ಸಿಗೆ ಹಾಕಿ ಅಂದ. ಸೊ ಅದಕ್ಕೋಸ್ಕರ ಬಾಕ್ಸಿಗೆ ಅದು ಹಾಕ್ಕೊಂಡೆ. ಸ್ವಲ್ಪ ಒಂದು ಚಪಾತಿಗೆ ಎಗ್ ಸ್ಪ್ರೆಡ್ ಮಾಡಿಕೊಂಡೆ, ಮತ್ತಿಲ್ಲಿ ಆ್ಯಪಲ್ ಹಾಕ್ಕೊಂಡಿದ್ದೀನಿ. ಸೊ ದೊಡ್ಡ ಒಂದು ಬ್ರೇಕ್ಫಾಸ್ಟು ರೆಡಿ ಆಯಿತು, ಈ ಒಂದು ಬಾಕ್ಸು ರೆಡಿ ಆಯಿತು. ಸೊ ಇವನಿಗೊಂದು ಎಗ್ಗಿಟ್ಟೆ. ನಾನು ಮತ್ತೆ ರೀಲ್ಸ್ ಮಾಡೋಕ್ಕೆ ಅಂತ ಕೂತೆ. ನಂದು ಇದರಲ್ಲೇ ಕಳೆದೋಗುತ್ತೆ. ನನಗೆ ಅಷ್ಟು ಬೇಜಾರಾಯಿತಾ, ನನಗೆ ಅಂತ ಒಂದು ಜೀವ ಫ್ರೆಂಡಾಗಿ ಪ್ರತಿಯೊಂದಾಗಿ ಒಂದಿದೆ. ನಾನು ನನ್ನ ಮಕ್ಕಳಿಗೂ ಅದೇ ಹೇಳೋದು, 10 ಜನ ಬೇಡ, ಒಬ್ಬರು ಸಾಕು. ಒಬ್ಬರ ಜೊತೆ ಅವ್ರು ಹೇಗೆ ಏನು ಅಂತ ಗೊತ್ತಿರುತ್ತೆ. ಅಕ್ಕ ತಂಗಿ ಪ್ರತಿಯೊಂದು ರಿಲೇಷನ್ಶಿಪ್ಪು ಒಂದು ಫ್ರೆಂಡಾಗಿ ಎಲ್ಲ ಆಗಿ, ಕಷ್ಟಕ್ಕೆ ಸುಖಕ್ಕೆ, ಬರೀ ಸುಖಕ್ಕೆ ಮಾತ್ರ ಅಲ್ಲ, ಬರೀ ಒಬ್ಬರ ವಿಷಯ ಇದುವರೆಗೂ ನನ್ನ ಜೊತೆ ಏನಾಗಿದೆ ಅಂತ ನಾನೇ ಹೇಳದೆ ಕೇಳ್ದಿರೋ ಅಂಥ ಜೀವನವೂ ಇದೆ. ಅಂಥದ್ದೇ ಒಂದು ಜೀವ ನನ್ನ ಜೊತೆ ಇರೋದು, ನಂಗೆ ಸಾಕು ಅದು. ನಾನು ಅದ್ರ ಜೊತೆ ಹ್ಯಾಪಿಯಾಗಿದ್ದೀನಿ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀನಿ. ನಾನು ಅವ್ರ ಹತ್ರ ಕೂಡ ಏನು ವಿಷಯ ಹೇಳ್ಕೊಬೇಕಾದ್ರೆ ಕರೆದೇ ಹೇಳ್ತೀನಿ. ಸೊ ಹಾಗಾಗಿ ಯಾರ ವಿಷಯದಲ್ಲೂ ಇಂಟರ್ಫಿಯರ್ ಆಗಬೇಡಿ. ನೀವು ಒಳ್ಳೆಯವರು, ಇನ್ನೊಬ್ರ ಮಾತು ಕೇಳಿ ನೀವು ಆ ಕ್ಯೂರಿಯಾಸಿಟಿಗೆ ಬರಬೇಡಿ. ವ್ಲಾಗ್ ಹಾಕಿದ್ನಾ, ವ್ಲಾಗ್ ನೋಡಿ ಇಷ್ಟ ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗಿ, ನನಗೆ ಅವಶ್ಯಕತೆ ಇಲ್ಲ. ನಾನು ನನ್ನ ಮನಸ್ಸು ಸಮಾಧಾನಕ್ಕೋಸ್ಕರ, ನನ್ನ ಮಕ್ಕಳಿಗೋಸ್ಕರ ನಾನು ಇದೆಲ್ಲ ಮಾಡೋದು, ಆಯಿತಾ? ಈಗ ರೀಲ್ಸೆಲ್ಲ ಮುಗೀತು. ಮತ್ತು ನಾನು ಸ್ವಲ್ಪ
ನಂದೊಂದು ರೂಢಿ ಏನು ಗೊತ್ತಾ? ನನಗೆ ಯಾವುದಾದ್ರೂ ವಿಷಯ ಇಷ್ಟ ಆಗಿಲ್ಲ ಅಂದರೆ ನನ್ನ ಜೊತೆ ಮೋಸ ಮಾಡಿದವ್ರ ಹತ್ರ, ನನಗೆ ಬೈದವ್ರ ಹತ್ರ, ನನಗೇನಾರು ಹೇಳ್ದವ್ರ ಹತ್ರ ಡೈರೆಕ್ಟಾಗಿ ಹೋಗಿ ಬೈತೀನಿ, ಹೇಳ್ತೀನಿ. ಇನ್ನೊಬ್ರ ಜೊತೆ ಹೇಳಿ ಅವರಿಂದ ನನಗೆ ಸರ್ಟಿಫಿಕೇಟ್ ಬೇಡ, ದೂರಿ ನನಗೇನೂ ಆಗಲಿಕ್ಕಿಲ್ಲ. ಅವ್ರು ಕೊಡದೇ ಇರೋದೇನು ನೀವು ತಂದು ನನಗೆ ಕೊಡಲ್ಲ, ನನಗೆ ಬೇಡ, ಯಾರ ಅವಶ್ಯಕತೆಯೂ ನನಗಿಲ್ಲ. ನನಗೆ ಕಷ್ಟ ಕೊಟ್ಟಿದ್ದರೆ, ಮೋಸ ಆಗಿದ್ದರೆ ಅದನ್ನ ಕೇಳೋ ರೈಟ್ಸ್ ನಾನು ನನ್ನ ಮನೆಯವ್ರಿಗೆ ಕೊಟ್ಟಿಲ್ಲ, ಮತ್ತು ಬೇರೆಯವ್ರು ಯಾಕೆ ಕೇಳ್ತೀರಾ ಅದೆಲ್ಲ? ನನ್ನದೇ ಆದ ಒಂದು ಚಿಕ್ಕ ಜೀವನ, ಚಿಕ್ಕ ಸಂಸಾರ, ನನ್ನ ಚಿಕ್ಕಿಬ್ಬರು ಮಕ್ಕಳು, ನಾನು ನೆಮ್ಮದಿಯಾಗಿದ್ದೀವಿ.
ಬಿಟ್ಬಿಡಿ.
ನೀವು ನೆಮ್ಮದಿಯಾಗಿರಿ, ಖುಷಿಯಾಗಿರಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ಸಿಗುತ್ತೆ. ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಕೇಳಿ ಅದನ್ನು ತಿಳ್ಕೊಳ್ಳೋದಕ್ಕಿಂತ ನಮ್ಮ ಜೀವನ ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ನೋಡಿಕೊಂಡು ಆರಾಮಾಗಿರೋಣ. Thank you for watching. Bye.